ಶುಕ್ರವಾರ ಬೆಳಿಗ್ಗೆ ಮೂವತ್ತನೇ ತಾರೀಕು ನಾವು ಬೆಂಗಳೂರಿಗೆ ಹೋಗೋದು ನಮ್ಮದು ಪ್ಲ್ಯಾನ್ ಇತ್ತು ಸರ್. ಯಾಕಂತಂದರೆ ನಮ್ಮ ಎಕ್ಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಮ್ಮ ಅಣ್ಣ ಸಮಾನ ನಲ್ಪಾಡ್ ಅವ್ರ ಬರ್ತಡೇ ಇತ್ತು ಶನಿವಾರ. ನಾವು ಪ್ರತಿ ವರ್ಷ ಮೂವತ್ತನೇ ತಾರೀಕು ಅಲ್ಲಿ ಬ್ಯಾಂಗ್ಳೂರು ಹೋಗಿ ಅವ್ರ ಜೊತೆಗೆ ಇದ್ದು ರಾತ್ರಿ ಹನ್ನೆರಡು ಗಂಟೆ ಕೇಕ್ ಕಟ್ ಮಾಡಿ ನೆಕ್ಸ್ಟ್ ದಿವಸ ನಾವು ಸೆಲೆಬ್ರೇಟ್ ಮಾಡ್ತೀವಿ ಸರ್. ಆ ಅದೇ ಇದ್ರ ಮೇಲೆ ನಾವು ಶುಕ್ರವಾರ ಬೆಳಿಗ್ಗೆ ನಾವು ಬೆಂಗಳೂರಿಗೆ ಹೋಯ್ತು ಸರ್. ನಾವು ಬೆಂಗಳೂರು ಇಲ್ಲಿಂದ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಸ್ಟಾಫ್ ಅವ್ರು ಫೋನ್ ಮಾಡಿದ್ರು ಸರ್. ನಮ್ಮ ಟ್ರಸ್ಟ್ ಆಫೀಸ್ ಸ್ಟಾಫ್ ಅವ್ನು ಫೋನ್ ಮಾಡಿದ್ದು, ಸಲೀಮ್ ಅಂತೇಳಿ ಹುಡುಗ. ಅಣ್ಣ ಹಿಂಗೆ ಅಲಿಖಾನ್ ಬಂದಾನ, ಐವತ್ತು ಜನ ಕರ್ಕೊಂಡು ಬಂದಾನ, ಎದಕ್ಕೆ ಬಂದಾನಪ್ಪ ಆತ ಅಲ್ಲಿ, ಏನಣ್ಣ ಗೊತ್ತಿಲ್ಲ ನಿಮಗೆ ಕೇಳಕತ್ತಾನ. ಆಯ್ತು ಬಿಡಪ್ಪ, ಯಾರಿದಾರಲ್ಲಿ ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ವಾಹಿದ್ ಅಂತ ಇದ್ದರು, ಅವ್ರಿಗೆ ಫೋನ್ ಕಟ್ ಮಾಡಿ ಹುಡುಗಿ ನಮ್ಮ ವಾಹಿದ್ ಫೋ ಫ್ರೆಂಡ್ಗೆ ನಾವು ಅವರು ವಾಹಿದ್ ಕೂಡ ಇಲ್ಲಿ ಟ್ರಸ್ಟ್ ಮೆಂಬರ್ ಸರ್, ಅವರ ಇದರಾಗ ಸಂಸ್ಥೆಗೆ ಅವರು ಒಬ್ಬ ಮೆಂಬರ್. ನಮ್ಮ ಆಫೀಸ್ಗೆ ಯಾರು ಬಂದ್ರು ಇಷ್ಟು ಜನ ಅಂತೇಳಿ ಅವ್ರು ಕೂಡ ಪಾಪ ನೋಡಿ ಬಂದು ಕುಂತು ಏನಂತ ಮಾತಾಡಿದ್ರೆ ಅವ್ರಿಗೆ ನಾನು ಫೋನ್ ಮಾಡಿದೆ, ಏನಣ್ಣ ಅಂತೇಳಿ. ಏ ಇಲ್ಲ ಇವರೆಲ್ಲರೂ ಬಂದಾರ, ಎದಕ್ಕೆ ಬಂದಾರ, ಏನು ನಿನ್ನ ಹತ್ರ ಮಾತಾಡ್ತಾರಂತ. ಆಯ್ತು ಬಿಡೋಣ, ನಾನು ಬೆಂಗಳೂರಾಗ ಇದ್ದೀನಿ, ಅವ್ರಿಗೆ ಸೋಮವಾರ ಬರೋಕ್ಕೆ ಹೇಳ್ರಿ, ನಾನು ಸೋಮವಾರ ಸಿಗ್ತೀನಿ, ಅದು ಏನೈತೆ ಸೋಮವಾರ ಮಾತಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲ ಇವಾಗೇ ಬರಬೇಕು, ಇವಾಗೇ ಬರಬೇಕು, ಇಲ್ಲ ಅಂತಂದರೆ ನಾನು ಇಲ್ಲಿ ಎಲ್ಲ ಹೊಡೆದು ಬಡ್ದು ಬಿಡ್ತೀನಿ, ಇದು ಇಷ್ಟ ಬೀಗ ಆಗ್ಬಿಡ್ತೀನಿ, ಇಲ್ಲ ಇವಾಗೇ ನಾನು ಬರಬೇಕು, ಇಲ್ಲ ಅಂತಂದರೆ ಅವರು ವಲ್ಗರ್ ವಲ್ಗರ್ ಮಾತಾಡ್ತಿದ್ರು. ಬ್ಯಾಕ್ಗ್ರೌಂಡ್ ನಾನು ಕೇಳಿಸ್ಕೊಂಡೆ. ಇನ್ನು ಯಾರು ಇನ್ನೂ ಇಬ್ಬರು ಇದ್ದು, ಏ ಅವ್ನು ಯಾವನವನು ಇಲ್ಲಿ ಬರಲೇಬೇಕು, ಅವ್ನು ಎಲ್ಲಿ ಅದಾನ, ಅವ್ನು ಇಲ್ಲ ಅಂದರೆ ನಾವು ಎತ್ಕೊಂಡು ಬರ್ತೀವಿ ಅವ್ನಿಗೆ ಹೇಳು ಅವ್ನಿಗೆ ಅಂತ ಅಂದೆ. ನಾನು ನಮ್ಮ ಅವ್ರಿಗೆ ಬ್ಯಾಕ್ಗ್ರೌಂಡ್ ಯಾರು ಅಣ್ಣ ಅಣ್ಣ ಅವ್ರ ಬ್ಯಾಕ್ಗ್ರೌಂಡ್ ಮಾತಾಡ್ತಾ ಇರೋದು ಅವ್ರಿಗೆ ಹೇಳು, ನಾನು ಎಲ್ಲಿ ಹೋಗಲ್ಲ, ಸೋಮವಾರ ಬರ್ತೀನಿ, ಅದು ಏನು ವಿಚಾರ ಐತೆ ಸೋಮವಾರ ಕುಂತು ಮಾತಾಡೋಣ. ಇಲ್ಲಿ ಸಂಸ್ಥೆ ನಾವು ಸೇವೆ ಮಾಡೋದು ಜಾಗದಾಗ ಇವೆಲ್ಲ ನ್ಯೂಸೆನ್ಸ್ ಮಾಡೋದು ಚಲೋ ಇಲ್ಲ, ಅವ್ರಿಗೆ ಹೇಳಿ ಹೋಗಂತ ಹೇಳಿ ಅಂತ ಹೇಳಿ ನಾನು ಕಟ್ ಮಾಡಿದೆ. ಕಟ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ನಮ್ಮ ಸ್ಟೇಷನ್ ಸಿ ಪಿ ಐಗ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದೆ. ಅವ್ರು ಫೋನ್ ಮಾಡಿ ಅವ್ರಿಗೆ ಏನು ಮಾತಾಡೋರು ಗೊತ್ತಿಲ್ಲ, ಅವ್ರು ಅಲ್ಲಿಂದ ಎಲ್ಲ ಒನ್ ಅವರ್ ಆಯ್ತು ಸರ್ ಎಲ್ಲ ಪ್ರಾಸೆಸ್ ಇದು. ಒನ್ ಅವರ್ ನಾವು ಯಾವತ್ತೂ ನಾವು ಸ್ಟೇಷನ್ಗೆ ಫೋನ್ ಮಾಡಿ ನಾವು ಅವಾಗವರೆಗೆ ನಾವು ಇಲ್ಲ ನಿಧಾನಾಗ ನಮ್ಮ ಓಡೋರ್ಗೆ ಮಾತಾಡ್ತಾರೆ. ಯಾವಾಗ ನಾನು ಇದು ಎಲ್ಲ ಆಗಲ್ಲ ಅಂತೇಳಿ ನಾನು ಯಾವಾಗ ಅಧಿಕಾರಿಗಳಿಗೆ ಮಾತಾಡೋರು, ಅಧಿಕಾರಿಗಳು ಇವ್ರಿಗೆ ಫೋನ್ ಯಾವಾಗ ಮಾಡೋರು ಗೊತ್ತಿಲ್ಲ, ಅವಾಗ ಇವ್ರು ಎಲ್ಲರೂ ಇಲ್ಲಿಂದ ಹೋದ್ರು ಸರ್. ಎಲ್ಲ ಕಾರಣ ನನಗೆ ಇವತ್ತುವರೆಗೆ ಗೊತ್ತಿಲ್ಲ ಸರ್. ಇದು ಫಸ್ಟ್ ಅಲ್ಲ, ಇದು ಸೇರಿ ಮೂರನೇ ಎಫ್ ಐ ಆರ್ ಸರ್ ಅವ್ನು ಅಲಿಖಾನ್ ಮೇಲೆ ನಾನು ಮಾಡಿದ್ದು ಮೂರನೇ F I R. Trust August eight ನಾವು ಸ್ಟಾರ್ಟ್ ಮಾಡೀವಿ. ಸ್ಟಾರ್ಟ್ ಮಾಡಿದ ದಿವಸ ಫಸ್ಟ್ ದಿವಸನೇ ಅವ್ರ ಗ್ರೂಪ್ನಾಗ ಅವರು ನನ್ನ ಬಗ್ಗೆ ಅವೇದ ಶಬ್ದಗಳಾಗ ಮೆಸೇಜ್ ಮಾಡಿದ್ರು. ಈ ಟ್ರಸ್ಟ್ಗೆ ಅಧ್ಯಕ್ಷ ನಿಮಗೆ ಬೇರೆ ಅವ್ರು ಸಿಕ್ಕಿಲ್ಲ ಅಂತೇಳಿ ಇನ್ನು ಬಳವ ವಲ್ಗರ್ ಲ್ಯಾಂಗ್ವೇಜ್ನಾಗ ಮೆಸೇಜ್ ಹಾಕಿದ್ರು. ಅದು ಯಾವ್ದು ರಶೀದ್ ಪಾಷಾನಿಂದ ಅನ್ನೋನ್ ನಂಬರಿಂದ ಹಾಕಿದ್ರು ಆ ಗ್ರೂಪ್ನಾಗ. ಅಡ್ ಆ ಗ್ರೂಪ್ ಅಡ್ಮಿನ್ ಇವರೇ. ನಾವು ಅವಾಗ ಕೂಡ ಸ್ಟೇಷನ್ಗೆ ಹೋಗಿ ಯಾರು ಸರ್ ಇವ್ರು ಇಂಥ ಮಾತು ಇವೆಲ್ಲ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಆ ನಂಬರ್ಗೆ ರಶೀದ್ ಪಾಷಾ ಮೇಲೆ ನಾವು ಎಫ್ ಐ ಆರ್ ಮಾಡಿಸಿವಿ. Unknown number unknown number F I R ಮಾಡಿದ್ರೆ ಸಿ ಡಿ ಆರ್ ತೆಗೆಸಿ ಎಲ್ಲ ಎನ್ಕ್ವೈರಿ ಮಾಡ್ಬೇಕಂತ ನಾವು ತನಿಖೆ ಕೊಟ್ಟು ಬಂದೀವಿ. ಆಮೇಲೆ ಮತ್ತೆ ಸೆಪ್ಟೆಂಬರ್ನಾಗ ಇದೇ ಅಲಿ ಖಾನ್ ರಶೀದ್ ಪಾಷಾ ನಂಬರ್ನಿಂದ ಮೆಸೇಜ್ ಬಂದ ಮೇಲೆ ಸ್ವಂತ ಅವನ ನಂಬರ್ನಿಂದ ನನ್ನ ವೈಯಕ್ತಿಕವಾಗಿ ನನ್ನ ಪರ್ಸ್ನಲ್ ನನ್ನ ಫ್ಯಾಮ್ಲಿವರೆಗೆ ಬೈದಾನೆ ಸರ್. ಅವತ್ತು ಸೆಪ್ಟೆಂಬರ್ ಟಾರ್ಗೆಟ್ ಮಾಡಿ ನಾನು ಮತ್ತೆ ಅಲ್ಲಿ ಸ್ಟೇಷನ್ಗೆ ಹೋಗಿ ಗಲಾಟೆ ಮಾಡಿ ಏನು ಸರ್ ಇದು ಅಂತ ಹೇಳಿದ್ರೆ, ಮತ್ತೆ ನೀವು ಹಳೆ ಕೇಸ್ ನೀವು ಏನು ಕ್ರಮ ತೊಗೊಂಡ್ರಿ ಸರ್ ಅಂತ ಕೇಳಿದ್ರೆ, ಅವಾಗ ಇಲ್ಲ ನಾವು ತೊಗೊಂಡಿವಿ, ಕ್ರಮ ಮಾಡೀವಿ, ಆ ನಂಬರ್ ರಶೀದ್ ಪಾಷಾದು ಸಿಕ್ಸ್ ಏಯ್ಟ್ ಮಂತ್ಸ್ ಸ್ಟಾರ್ಟ್ ಆಗೈತೆ, ಇವತ್ತುವರೆಗೆ ಒಂದು ಇನ್ಕಮಿಂಗ್ ಕಾಲ್ ಇಲ್ಲ, ಒಂದು ಔಟ್ ಗೋಯಿಂಗ್ ಕಾಲ್ ಇಲ್ಲ, ಬರೇ ಒಂದೇ ಒಂದೇ ಮೆಸೇಜ್ ಐತೆ ಅಷ್ಟೇ, ಅದಕ್ಕೆ ನಮಗೆ ಹಿಡಿಯೋಕೆ ಆಗ್ತಾ ಇಲ್ಲ ಅಂತಾರೆ ಇವ್ರು. ಸರ್ ಫಸ್ಟ್ ಟೈಮ್ ಬಂದಿಲ್ಲ ನೀವು.
ಇಲ್ಲ ಸರ್, ರೆಕಾರ್ಡ್
ಇಲ್ಲ ಇಲ್ಲ ಇಲ್ಲ
ಸರ್, ನೀವು ಮತ್ತೆ
ಇದೆ ಸರ್, ರೆಕಾರ್ಡ್ ಇದೆ.
ಇಲ್ಲ ಇಲ್ಲ ರೆಕಾರ್ಡಿಂಗ್ ಐತೆ, ನೀವು ನೋಡ್ರಿ. ನಾನು ಹೇಳೀನಿ ಫಸ್ಟ್ ಟೈಮ್ ನಾವು ಫಸ್ಟ್ ಟೈಮ್ ಮಾಡಿದ್ದು ಕಂಪ್ಲೇಂಟು ಸೋಷಿಯಲ್ ಮೀಡಿಯಾ ಸರ್, ನನ್ನ ಮಾತು ಕೇಳಿ,
ಅಲ್ಲಲ್ಲ. ಹ್ಮ್
ಹೌದು.
ಸೋಷಿಯಲ್ ಮೀಡಿಯಾದಾಗ ನನಗೆ ಅವೇದ ಶಬ್ದ ಬೈದಿದ್ದಂತೇಳಿ ನೀ ಹಣ ಕೇಳಿ ಅಂತ ಹೇಳಿಲ್ಲ. ನೀವು ನೋಡ್ಕೊಳ್ಳಿ ನಿಮ್ಮ ರೆಕಾರ್ಡಿಂಗು. ಸೋಷಿಯಲ್ ಮೀಡಿಯಾದಾಗ ನನಗೆ ಪ ವೈಯಕ್ತಿಕವಾಗಿ ಬೈದಿದ್ದು, ಅಲ್ಲಿ ಸೋಷಿಯಲ್ ಮೀಡಿಯಾಗ ಹಣ ವಿಚಾರ ಬಂದಿಲ್ಲ.
ಹ್ಮ್ ಹ್ಮ್
ಸೆಕೆಂಡ್ ಟೈಮ್ ನಮ್ಮ ಮಗುಗೆ ಬೈದಿದ್ದು, ಅಲ್ಲಿ ಹಣ ವಿಚಾರ ಬಂದಿಲ್ಲ. ಇವಾಗ ಬಂದು ಹೋದಿರು, ಎದಕ್ಕೆ ಬಂದು ಹೋಗಿದ್ದು ಸರ್ ನನಗೆ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಅವ್ರು ಹೇಳ್ತಾರೆ ನೀನು ಹಣ ಕೊಡ್ಬೇಕಪ್ಪ ಅಂತ ಅವ್ರು ಹೇಳಿದ್ ನನಗೆ.
ಹ್ಮ್ ಹ್ಮ್
ಯಾರು ಯಾರು ಹೇಳಿರ?
ಅದಕ್ಕೆ ನನಗೆ ನಾನು ಇಲ್ಲಿ ಬಂದ್ಮೇಲೆ ಅವ್ರು ನನಗೆ ಇದು ಫೋನ್ನಾಗ ಮಾತಾಡಿಲ್ಲ ಅಲ್ಲ.
ಈಗ ಯಾರು ಹೇಳಿದ್ರು ಸರ್ ನಿಮ್ಗೆ ಹಣ ಕೊಡ್ಬೇಕಂತ? ನೀವು ಟೆ- ಎಲ್ಲಿಗೆ ಹೇಳಿದ್ರಲ್ಲ, ಪೊಲೀಸ್ ಸ್ಟೇಷನ್ದಾಗ ಹೇಳಿದ್ರ ಅಥವಾ?
ಪೊಲೀಸ್ ಸ್ಟೇಷನ್ನಾಗ ಸಿ ಪಿ ಐ ಸಾಹೇಬ್ರು ಹೇಳಿದ್ರು, ಏನಪ್ಪ ಹಿಂಗೆ ನಾನು ವಿಚಾರದೆ ಹಿಂಗೆ ಹೇಳಕತ್ತಾರ ಅವರು ಅಂತ. ಕರೀರಿ ಸರ್, ಯಾರು ಯಾರು ಕರಿ, ಅವ್ರಿಗೆ ಕಟ್ರಿ, ಯಾರು ಕೊಡಬೇಕು ಹೇಳ್ರಿ.
ಆಯ್ತು ರೀ ಇದು.
ಮೇಡಮ್ ಪಿ ಎಗೆ ಫೋನ್ ಮಾಡೀವಿ, ಮೇಡಮ್ ಬ್ಯುಸಿ ಇದ್ದಾರ, ಊರಾಗಿಲ್ಲ, ಬರ್ತಾರ, ಎಲ್ಲಿ ಇದ್ದಾರಪ್ಪ, ಬೆಂಗಳೂರಾಗ ಇದ್ದಾರ, ನಾನು ಬೆಂಗಳೂರಾಗ ಇದ್ದೀನಿ, ನಾನು ಬೇಕಂದ್ರೆ ಬೆಟ್ಟಾಗ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರಿಗೆ ನಮಗೆ ಚೆನ್ನಾಗೈತೆ, ಫ್ಯಾಮಿಲಿ ರಿಲೇಷನ್ಶಿಪ್ ಐತೆ, ನಮ್ಮ ಅವ್ರಿಗೆ ಸಾರ್ ಅವ್ರಿಗೆ ನಮ್ಮ ಅಪ್ಪ ಅವರೆಲ್ಲ ಫ್ರೆಂಡ್ಸ್ ಸರ್ಕಲ್ ಮೊದಲು, ಇವೆಲ್ಲ ಚೆನ್ನಾಗಿ ಕಾಣಲ್ಲ.
ಹ್ಮ್
ಅದೇನನ್ನ ಇದ್ರೆ ಮೇಡಮ್ ತಕ ಮಾತಾಡ್ತೀನಿ, ಇಲ್ಲ ಮೇಡಮ್ ಇಲ್ಲ, ಲೋಕಲ್ನಾಗ ಹೊರಗೆ ಹೋದ್ರ. ಮತ್ತೆ ಸಾಯಂಕಾಲ ಫೋನ್ ಮಾಡಿದೆ, ಅಣ್ಣ ಏನು ವಿಚಾರ? ನೋಡಪ್ಪ ನಿನ್ನ ಹತ್ರ ಮಾತಾಡೋ ವಿಚಾರ ಅಲ್ಲ, ನಾನು ಮೇಡಮ್ ತಕ ಮಾತಾಡ್ತೀನಿ, ನೀವು ಮೇಡಮ್ ಫೋನ್ ಕೊಡ್ರಿ.
ಈಗ ಈಗ ಹದಿನೈದು ಅವ್ರನ್ನೂ ಕರ್ಕೊಂಡ್ ಬಂದಾರ.
ಇವತ್ತುವರೆಗೆ ನನಗೆ ಫೋನ್ ರಿಟರ್ನ್ ಬರ್ತಾ ಇಲ್ಲ. ನಾನು ಹೇಳೋದು ನಾವು ಮುಂದೆ ವರ್ಸ್ಬೇಕು.
ಅವ್ರನ್ನೂ ಕರ್ಕೊಂಡ್ ಬಂದಿದ್ದಾರೆ.
ಹೌದು,
ಅದು ಮುಂದುವರೆದ ಭಾಗನ ಇದು ಅಂತ ಅಂದ್ರೆ ಧಮಕಿ
ಅದ ಅವ್ರಿಗೆ ಕೇಳ್ಬೇಕು ಸರ್ ಆ ಪ್ರಶ್ನೆ. ನಾನು ನಾನು ನಾನೇ ನಾನಂತ ನಮಗೆ ನಮಗೆ ಐಡಿಯಾನೇ ಇಲ್ಲ ಸರ್.
ಕಾಂಗ್ರೆಸ್ ಬಿಜೆಪಿ ಏನು ಸರ್?
ಕ್ಯಾಮ್ರಾ ನೋಡ್ರಿ.
ಅಲ್ಲ, ಈಗ ಮೊನ್ನೆ ನೀವು ಕೂಡ ನಾಗೇಂದ್ರ ಅವರ ಆಪ್ತರ ಬಲ- ವಲಯದಲ್ಲಿ ನೀವು ಗುರುತಿಸ್ಕೊಂಡಿದ್ರಿ. ಮೊನ್ನೆ ಸೆಷನ್ಸ್ ಅಲ್ಲಿ ಕೂಡ ಅವ್ರು ಏಕವಚನದಲ್ಲಿ ಕೂಡ ಒಂದು ರಾಜಕೀಯವಾಗಿ ಮಾತಾಡಿದ್ರೆ ಅದಕ್ಕೆ ಏನಾದ್ರು ಲಿಂಕ್ ಆಯ್ತಾ ಇದಕ್ಕೆ ಇದಕ್ಕೆ ಅಂತ?
ಸರ್ ಅದು ಅವ್ರಿಗೆ ಗೊತ್ತು ಸರ್ ಇಂಟೆನ್ಷನ್.
ಹ್ಮ್
ಯಾಕಂದರೆ ನಾನು ಇದರಾಗ ನನಗೆ ಏನೇ ಇದ್ರ ಬಗ್ಗೆ ನನಗೆ ನಾಲೆಜೇ ಇಲ್ಲ.
ಹ್ಮ್
ನಾನು ವರ್ಷ ವರ್ಷ ಹೆಂಗೆ ಹೋಗ್ತೀನಿ ಸಾರ್, ನಮ್ಮ ಸಾಹೇಬ್ರ ಬರ್ತಡೇ ಹಂಗೆ ಹೋಗ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಟಾರ್ಗೆಟ್ ಏನಾದ್ರು ಮಾಡ್ತಾರಲ್ಲ?
ಅಲ್ಲ, ಟಾರ್ಗೆಟ್ ಮಾಡ್ತಿದ್ರ ಕಾಂಗ್ರೆಸ್ನವ್ರನ್ನ ಅಂತ.
ಟಾರ್ಗೆಟ್ ಅಂತ ಅವನು ಇವಾಗಿಲ್ಲ ಸರ್. ನೀವು ಇಷ್ಟು ಯಾರಿಗಾನ ನೋಡಿ, ಮೊದಲಿಂದ ನಮಗೆ ಪರ್ಸ್ನಲಿ ಅವ್ನು ನನಗೆ ಟಾರ್ಗೆಟ್ ಮಾಡಕತ್ತಾನ ಮೊದಲಿಂದ
ಸರ್, ಈಗ ಒಂದು ಕ್ಲಾರಿಟಿ, ಈಗ ಪಕ್ಷದಿಂದ ಟಾರ್ಗೆಟ್ ಮಾಡ್ತಿದಾರಾ ಅಥವಾ ಅಲಿಖಾನ್ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದಾರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಪಕ್ಷ ಬಿಜೆಪಿ ಅವರಿಂದ ಟಾರ್ಗೆಟ್ ಮಾಡ್ತಿದಾರಾ ಈ ರೀತಿ ಪದೇ ಪದೇ ಕಿರುಕುಳ ಕೊಡ್ತಿದಾರಾ ಅಥವಾ ವೈಯಕ್ತಿಕ ಕಿರುಕುಳನ ಇದು?
ಸರ್. ಈ ಮೈನಾರಿಟಿ, ಈ Coal Bazaar area minority dominate sir.
ಹ್ಮ್
ನಾನೊಬ್ಬ ಮೈನಾರಿಟಿ ಲೀಡರ್, ನಾನು ಯೂತ್ ಸರ್.
ಹ್ಮ್ ಹ್ಮ್
ನಾನು ಯಾವ್ದನ ಪ್ರೋಗ್ರಾಮ್ ಮಾಡಿದ್ರೆ ಯೂತ್ ಒಂದು ಅಣ್ಣ ಅಂತ ಎಲ್ಲ ಓಡಿ ಬರ್ತಾರೆ ಸರ್.
ಹ್ಮ್
ಅವ್ರ ಇಂಟೆನ್ಷನ್ ಪರ್ಸ್ನಲ್ ಏನಂತಂದರೆ ನಾನು ಎಲ್ಲಿ ಕಾಣಬಾರ್ದು, ಅಲಿ ಖಾನ್ ಇಂಟೆನ್ಷನ್.
ಯಾರ ಇಂಟೆನ್ಷನ್ ಇದು? ಹಾ, ಅದು ಹಾಂ
ಅವನ ಇಂಟೆನ್ಷನ್. ಯಾಕಂತಂದ್ರೆ ಸರ್, ನಾನು ಮೊದಲಿಂದ ಸ್ಪೋರ್ಟ್ಸ್ ಮ್ಯಾನ್, ನಾವು ಕ್ರಿಕೆಟ್ ಟೂರ್ನಮೆಂಟ್ಸ್ ಮಾಡೀವಿ, ಯೂತ್ಗೆ ಎಲ್ಲ ಕೊಡ್ಕೊಂಡು ಜೊತೆ ಮಾಡೀವಿ, ಎಲ್ಲ ಮಾಡೀವಿ.
ಹೌದು,
ಇವ್ರಿಗೆ ಏನು ಗೊತ್ತಿಲ್ಲ, ಇವರು ಎಲ್ಲಿಂದ ಬಂದರೂ ಕೂಡ ಅವರು ನಮಗೆ ಗೊತ್ತಿಲ್ಲ.
ಕ್ಯಾಮ್ರಾ.
ಇವಾಗ ಇವಾಗ ನಾವು ಥರ್ಡ್ ಜನ್ರೇಷನ್ ಸರ್ ನಮ್ಮದು ಇದು, ನಾವು ಜೀವನ ಮಾಡ್ತಾ ಇರೋದು ನಮ್ಮ ತಾತ ನಮ್ಮಪ್ಪ ನಾವು ಇವಾಗ. ಅದಕ್ಕೆ ಎಲ್ಲ ಹುಡುಗರು ನಮ್ಗೆ ಅಟ್ಯಾಚ್ ಐತೆ. ನಾವು ಕ್ರಿಕೆಟ್ ಸ್ಪೋರ್ಟ್ಸ್ ಮ್ಯಾನು, ನಾವು ಕ್ರಿಕೆಟ್ ಎಲ್ಲ ಕಂಡಕ್ಟ್ ಮಾಡಿ ಟೂರ್ನಮೆಂಟ್ ಎಲ್ಲ ಕಂಡಕ್ಟ್ ಮಾಡ್ತೀವಿ. ಇವನ್ ಟಾರ್ಗೆಟ್ ಏನಂದ್ರೆ ಸರ್, ನಾ ಅವ್ನು ಇವಾಗ ಅವ್ನು ಮಾಡಕತ್ತಾನ ಎಲ್ಲ, ನಾನು ಮಾಡಕ್ ನಿಂತ್ರೆ ಅವ್ರದ್ದು ಎಲ್ಲ ಎಲ್ಲೆಲ್ಲಿ ಎಲ್ಲಿ ಇಲ್ಲ ಸರ್, ಅವ್ರು ಬೆಳಿಬಾರ್ದಂತ ಅವನ
ಹ್ಞೂ ಅಂದ್ರೆ ನೀವು ಬೆಳಿಬಾರ್ದು ಅಂತ ಹೇಳಿ.
ಅಂದ್ರೆ ಅಲ್ರಿ, ಈಗ ಕೌಲ್ ಬಜಾರ್ ಲೀಡರ್ಶಿಪ್ಗಾಗಿ ಹೋರಾಟ ಏನ್ರಿ ಇದು?
ಉದ್ದೇಶ ಸರ್, ಅಷ್ಟೇ, ಬೇರೆ ಏನಿಲ್ಲ. ಅದು ಸರ್, ನಂದು ಯಾರ ಹತ್ರ ಕಾಂಪಿಟೇಷನ್ ಇಲ್ಲ ಸರ್.
ಅಲ್ಲ, ಮತ್ತೆ ಅವ್ರ ಮೇಲೆ ಯಾಕೆ ಹಂಗೆ ಟಾರ್ಗೆಟ್ ಮಾಡ್ತಿದಾರೆ?
ಅವ್ರಿಗೆ ಕೇಳಿ ಸರ್ ಆ ಪ್ರಶ್ನೆ, ನನಗೆ ಇಲ್ಲ.
ಅಲ್ಲ, ನೀವು ಹೇಳ್ತಾ ಇದ್ರಲ್ಲ ಇವಾಗ ಈಗ.
ನಾನು ನನಗೆ ಕಾಣ್ತದೆ ಸರ್.
ಈ ಪೊಲೀಸ್
ನನಗೆ
ಹಾಂ
ಮತ್ತೆ ಅದೇ ಹೇಳಿ.
ಎದಕ್ಕಂತಂದ್ರೆ ಯಾವ್ದನ ಪ್ರೋಗ್ರಾಮ್ ಮಾಡಿದ ಮೇಲೆ ನೆಕ್ಸ್ಟ್ ದಿವಸನೇ ಬರ್ತಾರಂತೇಳಿ ಅದು ಏನು ಉದ್ದೇಶ?
ಹಾಂ ಈಗ ಕೌಲ್ ಬಜಾರ್ ಮೈನಾರಿಟಿ ಲೀಡರ್ಶಿಪ್ಗಾಗಿ ಇದು ಹೊಡೆದಾಟ.
ಹಾ ಇರ್ಬೋದು ಸರ್, ಅವ್ರಿಗೆ ಅವ್ರಿಗೆ ಗೊತ್ತು. ನನಗೆ ಅಂತ ಅನ್ಸ್ತದೆ ಸರ್, ಹಂಗೆ ಅನ್ಸ್ತದೆ ನನಗೆ.
ಪೊಲೀಸ್ ಪೊಲೀಸರಿಗೆ ಏನು ಒತ್ತಾಯ ಮಾಡ್ತಾರೆ ಸರ್ ಈಗ?
ಈಗೆಲ್ಲ ನೀವು
ಪೊಲೀಸ್ ಅವ್ರಿಗೆ ಕೇಳ್ಬೇಕು ಸರ್, ಎರಡು ಎಫ್ ಐ ಆರ್ ಆಯಿತು, ಈಗ ಆ ತನಿಖೆ ಏನು ಮಾಡಿದ್ರೆ ಇವತ್ತುವರೆಗೆ ಗೊತ್ತಿಲ್ಲ.
ಎಸ್ ಪಿ ಮೇಡಮ್ ಏನಾದರೂ ಕಾಣ್ತೀರಾ?
ಇವತ್ತು ಇಲ್ಲ ಹೋಗ್ತೀನಿ ಸರ್ ಎಸ್ ಪಿ ಮೇಡಮ್ ಅಂತ. ಈಗ ಎಫ್ I R ನಿನ್ನೆ ಆಯಿತು, ಇದು ತಗೊಂಡೋಗಿ ಎಫ್ ಐ ಆರ್ ಮೇಡಮ್, ಇದು ಮೂರನೇ ಎಫ್ ಐ ಆರ್, ಇಲ್ಲಿ
ಸರ್, ಈ ಗಲಾಟೆ
ಹ್ಞೂ
ಎಲ್ಲಿವರೆಗೆ ಇದು ಮೇಡಮ್, ನೀವೇನು ತನಿಖೆ ಮಾಡ್ತೀರಾ ಇಲ್ಲ, ಈ ನಮ್ಮ ಲಾಸ್ಟ್ ನಮ್ಮ ಪ್ರಾಣವರೆಗೆ ಬರೋವರೆಗೆ ಇದು ವೇಟ್ ಮಾಡ್ತೀರಾ ನೀವು ಅಂತ ಪ್ರಶ್ನೆ ಕೇಳ್ತೀನಿ
ಹ್ಞೂ
ಸರ್, ನೀವು
ಓಕೆ.
ಓಕೆ.
ವಾರ್ಡಲ್ಲಿ ಗೆದ್ದ ಮೇಲಿಂದ ನಿಮ್ ಜೊತೆ ಗಲಾಟೆ ಮಾಡ್ತಾ ಇದ್ರ ಅವ್ರು?
ಸಾಕು ಬಿಡಪ್ಪ, ಸಾಕು ಬಿಡ್ರ ಮರ, ಇಲ್ಲಿಗೆ ಮುಗ್ದೋಯ್ತು.
ಸರ್. ನಾನು ವಾರ್ಡಿಂದ ನಾನು ಎಲೆಕ್ಷನ್ ಟಿಕೆಟ್ ಕೇಳೋನಿಂದ ಅವತ್ತಿಂದ ಟಾರ್ಗೆಟ್ ಸರ್ ನನಗೆ. ಅವಾಗಿಂದ ನನಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ನಮ್ಮ ತಾತದು ಇವ್ರು ಇಂಥವ್ರು ಇವ್ರು ಇಂಥವ್ರು ನಮ್ಮ ತಾತದು ನಮಗೆ ಸೇರಿಸ್ತಾರೆ. ನಾವು ನಾನು ಹೇಳೋದು ಒಂದೇ ಸರ್, ಮೀಡಿಯಾದಾಗ ನಮ್ಮ ಮದರ್ ಫಾದರ್ ಗಫೂರ್ ಸಾಬ್, ನಮ್ಮ ಫಾದರ್ ಬಾಷಾ ಸಾಬ್. ನಮ್ಮ ಫಾದರ್ ಬಗ್ಗೆ ನೀವು ತಿಳ್ರಿ, ನೀವು ನಮ್ಮ ಮದರ್ ಫ್ಯಾಮ್ಲಿ ನಮಗೆ ಸಂಬಂಧ ಇಲ್ಲಲ್ಲ. ನಮ್ಮ ಫಾದರ್ ನಮ್ಮ ಫಾದರ್ ಬಗ್ಗೆ ಕೇಳ್ರಿ. ನಮ್ಮ father eighty six petrol bunk ಇದ್ದಾರೆ, ನಮ್ಮ ಮೂರು ಪೆಟ್ರೋಲ್ ಬಂಕ್, ನಮ್ಮ ಫಾದರ್ ವೈಟ್ ಕಾಲರ್, ನಾವು ಪೆಟ್ರೋಲ್ ಬಂಕ್, ನಾನು ಒಬ್ಬ ಪೆಟ್ರೋಲ್ ಬಂಕ್ ಓನರ್. ನಾನು ಇವತ್ತು ಕೂಡ ಪೆಟ್ರೋಲ್ ಬಂಕ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ ನಾನು. ನಮ್ಮ ತಾತಾಗ ನಮಗೆ ಲಿಂಕ್ ಏನೈತೆ? ಏನಾನ ಸ್ವಲ್ಪ ರಾಜಕೀಯದಾಗ ಯಾವ್ದಾನ ಒಂದು ಸ್ಥಾನ ಕೊಡ್ತಾರಂತಂದ್ರೆ ಇವ್ರು ನಮ್ಮ ತಾತ ಹೆಸರು ಸೇರಿಸಿ ಇವ್ರು ಇಂಥವ್ರಂತ ಆಗ್ಬಿಡ್ತಾರ. ಅರೆ ಸ್ವಾಮಿ, ಆಯ್ತಪ್ಪ, ನನ್ನ ಮೇಲೆ ಯಾವ್ದನ ಕ್ರಮ ಆಯ್ತಾ? ನನ್ನ ಮೇಲೆ ಯಾವ್ದನ ಕೇಸ್ ಆಯ್ತಾ? ಆ ವ್ಯವಹಾರ ಸಂಬಂಧಿ ನನ್ನ ಮೇಲೆ ಯಾವ್ದನ ಒಂದು ಕೇಸ್ ಇದ್ರೆ ಸರ್ ನಾನು ಇವತ್ತೇ ರಿಸೈನ್ ಮಾಡ್ತೀನಿ ಕಾರ್ಪೊರೇಟರ್ಗ. ಬರೇ ಸುಮ್ಮನೆ ಹಾಕೋದು ಹಾಕೋದು ಏನು ಸರ್ ಅದು?
ಈಗ ಏನಾದ್ರು ಬಿಜೆಪಿಗೆ ಬಾ ಅಂತ ಏನಾದ್ರು ಕರೆದಿದ್ರ ನಿಮ್ಮನ್ನ?
ಯಾವ ಸರ್?
ಬಿಜೆಪಿ ಸೇರ್ಬೇಕಂತ ಇವ
ನಾ
ಆಸಿಫ್ ಅವರೇ,
ಸಾಮಾನ್ಯವಾಗಿ ಯಾರು ಕೂಡ ಕಚೇರಿಗಳು ಬಂದು ಆ ತರ
ಸರ್.
ಹಾ ಹೇಳ್ಬೇಕು, ನೀವು ಸತ್ಯ ಹೇಳ್ಬೇಕು ಮೀಡಿಯಾ ಮುಂದೆ.
ಮಾಡೋದಿಲ್ಲ.
ಸರ್
ಏನಾಗಿದೆ, ಯಾಕೆ ವೈರತ್ವ ಸ್ಟಾರ್ಟ್ ಆಯ್ತು ಅಂತ?
ಹಾ ಹಾ
ಸರ್ ನಾನು ಹೇಳೋದು ಒಂದೇ ಸರ್, ಅವ್ರು ಈ ಮೂರು ಗಲಾಟೆದಾಗ ಫಸ್ಟ್ ಟೈಮ್ ಎದಕ್ಕಪ್ಪ ಮಾಡಿವಿ ಅಂತಂದ್ರೆ ರೊಕ್ಕ ಕೊಡ್ಬೇಕಂತ, ಸೆಪ್ಟೆಂಬರ್ನಾಗ ಮಾಡಿದ್ರೆ ರೊಕ್ಕ ಕೊಡ್ಬೇಕಂತ, ಇವಾಗ ಕೂಡ ಮಾಡಿದ್ರೆ ರೊಕ್ಕ ಕೊಡ್ಬೇಕು.
ಹಾ
ಆಯ್ತಪ್ಪ ಸ್ವಾಮಿ, ಯಾಕೆ ಕೊಡ್ಬೇಕು?
ಯಾರು ಕೇಳಿದ್ರೆ ರೊಕ್ಕ ಕೊಡು. ಆಯ್ತು ಸ್ವಾಮಿ, ಇವಾಗ ವ್ಯವಹಾರ ಸರ್, ಯಾರನ್ನಾಗ್ಲಿ ವ್ಯವಹಾರ ಒಂದು ರೈಟಿಂಗ್ನಾಗಿರ್ತತ, ಒಂದು ಟ್ರಾನ್ಸಾಕ್ಷನ್ ಆಗಿರ್ತತ. ಆ ಟ್ರಾನ್ಸಾಕ್ಷನ್ ತೋರಿಸ್ರಿ ಸ್ವಾಮಿ, ಕೊಡೋದನ್ನ ಟ್ರಾನ್ಸಾಕ್ಷನ್ ತೋರಿಸ್ರಿ
ಮೇನ್ ವಿಚಾರ
ಸರ್. ಈಗ ಅವರ
ಸರ್. ಅವ್ರ ಇಂಟೆನ್ಷನ್ ಒಂದೇ, ನಾವು ಯಾವ್ದನ ಒಳ್ಳೆ ಪ್ರೋಗ್ರಾಮ್ ನಮ್ಮ ಕೋಲ್ ಬಜಾರ್ನಾಗ ನಾವು ಮಾಡಿದ್ರೆ ಅವ್ರಿಗೆ ಸಹಿಸಕ್ ಆಗ್ತಿಲ್ಲ. ನೀವು ಇಷ್ಟಿ ತೆಗೆದು ನೋಡ್ರಿ, ನಾವು ಯಾವಾಗ ಪ್ರೋಗ್ರಾಮ್ ಮಾಡ್ತೀವಿ ನೆಕ್ಸ್ಟ್ ದಿವಸ ಅವ್ರು ಯಾವ್ದನ ಗಲಾಟೆ ಮಾಡ್ತಾರೆ. ಒಂದು ನಾವು I camp ಮಾಡೀವಿ ಸರ್, ಸಾವಿರ ಜನದ I camp ಮಾಡೀವಿ, ಐದ್ನೂರು ಜನಗ ಕರಡಿ ಸ್ಪೆಕ್ಸ್ ಕೊಟ್ಟಿವಿ, ನೂರು ಜನಗ ಆಪರೇಷನ್ ಮಾಡಿಸಿವಿ. ಅವತ್ತು ದಿವಸ ಕೂಡ ಅನ್ನೋನ್ ಪರ್ಸನ್ ಕಳಿಸಿ ಅವತ್ತು ದಿವಸ ಕೂಡ ಇಲ್ಲಿ ಗಲಾಟೆ ಮಾಡ್ಯಾರ
ಸರ್. ಈಗ ಅವ್ರ ವರ್ಷ ಏನ್ ಗೊತ್ತಾ, ಮೇಯರ್ ಆಗ್ಬೇಕಾಗಿತ್ತು ಅಂತೇಳಿ ಎರಡು ಕೋಟಿ ರೂಪಾಯಿ ಏನೋ ಹಣ ಕೊಟ್ಟಿದ್ರಂತೆ ತಮಗೆ.
ಸರ್ ಈಗ ಅವರ ಆರೋಪ
ತಾವು ಮೇಯರ್ ಆಗ್ಲದಕ್ಕೆ, ಮೇಯರ್ ಆದ್ರೆ ಒಂದ್ ವೇಳೆ ಅದನ್ನ ಮಾಫಿ ಮಾಡ್ತೀವಿ, ಆಗ್ಲಂದ್ರೆ ಹಣ ವಾಪಸ್ ಕೊಡ್ಬೇಕಂತೇಳಿ ಅವ್ರು ಮಾತುಕತೆ ಆಗಿತ್ತಂತೆ. ಆ ಪ್ರಕಾರವಾಗಿ ನೀವು ಹಣ ಸ್ವಲ್ಪ ಹಣ ಕೊಟ್ಟಿದ್ದೀರಾ, ಇನ್ನು ಎಪ್ಪತ್ತು ಲಕ್ಷ
ವಾಪಸ್ ಕೊಟ್ಟಿಲ್ಲ ಅಂತ
ಸರ್.
ಕೊಡಬೇಕು ಅನ್ನೋದು ಅವ್ರ ಆರೋಪ ಇರುವಂತದ್ದು. ಅದು ನಿಜಾನಾ?
ಸರ್ ಅದು ಯಾವಾಗ ಸರ್? ನಾಲ್ಕು ವರ್ಷ ಆಯ್ತು ಸರ್. ಇವ್ರಿಗೆ ಇವ್ರು ಇರೋದು ಪ್ರಭಾವಕ್ಕ, ಇವ್ರು ಇರೋದು ಇನ್ಫ್ಲೂಯೆನ್ಸ್ಗ ನಾಲ್ಕು ವರ್ಷ ಬೇಕು ಅವ್ರಿಗೆ ನನ್ನ ಹತ್ರ ಇದು ತಗೊಳಕ್ಕ.
ಹ್ಮ್ ಹ್ಮ್
ಹೇಳ್ರಿ ಸರ್ ತಾವು ಇವೆಲ್ಲ
ಜನಾರ್ದನ್ ರೆಡ್ಡಿ ಅವರ ಹೆಂಡತಿ ಕೊಟ್ಟಿದ್ರು ಅಂತ ಹೇಳ್ತಿದ್ದಾರೆ ಹಣ.
ಸರ್ ಅವ್ರಿಗೆ ಕೇಳ್ರಿ.
ಹ್ಮ್
ಹ್ಮ್ ಅದನ್ನ ನಾವು ಕೊಡು ಅಂತ ಕೇಳಕ್ ಬಂದಿದ್ವಿ ಅಷ್ಟೇ, ಹೇಳಕ್ ಹೋಗಿದ್ದಿಲ್ಲ.
ಅಲ್ಲ ಸರ್, ನೀನ್ ಯಾರಪ್ಪ ಕೇಳಕ್ಕ?
ಹ್ಮ್
ನೀನ್ ಯಾರು ಕೇಳಕ್ಕ?
ಹ್ಮ್
ಹ್ಮ್ ಅವ್ರು ಬರಲಿ.
ಅವ್ರು ಬರ್ಲಿ ಅಂತ ಇಲ್ಲ ಸರ್.
ಹ್ಮ್
ಅವ್ರದ್ದು ನಮ್ದು ಫ್ಯಾಮಿಲಿ ರಿಲೇಶನ್ಶಿಪ್ ನಮ್ಮ ಅಪ್ಪನಿಂದ ಐತೆ.
ಹ್ಮ್
ನಮ್ದು ಪೆಟ್ರೋಲ್ ಬಂಕ್ ಅವಂಬೈ, ಅವಂಬೈನಾಗ ಏರಿಯಾದಾಗ, ಆ ಅವಂಬೈ ಏರಿಯಾದಾಗ ನಾವು ಹುಟ್ಟಿ ಬೆಳೆದಿದ್ದು.
ಹ್ಮ್
ಏಯ್ಟಿ ಸಿಕ್ಸ್ನಾಗ ನಮ್ಮ ಪೆಟ್ರೋಲ್ ಬಂಕಲ್ಲಿ ಅವ್ರ ಸಾಹೇಬ್ರದ್ದು ನಮ್ಮದು ನಮ್ಮ ಅಪ್ಪ ಅವ್ರದ್ದು ಸ್ನೇಹಿತ ಅವಾಗ ಏಯ್ಟೀನಿಂದ ಐತೆ.
ಹ್ಮ್
ಅವ್ರದ್ದು ನಮ್ಮದು ಫ್ಯಾಮಿಲಿ ರಿಲೇಷನ್ಶಿಪ್ ಐತೆ. ಇನ್ನು ಒಂದು ನಾವು ಪೆಟ್ರೋಲ್ ಬಂಕ್ ಅದು ಅವಂಬೈದು ಮಾರಿಬಿಟ್ಟಿವಿ, ಅದು ಅರುಣ ಲಕ್ಷ್ಮಿ ಮೇಡಮ್ಗೆ ಮಾರಿವಿ, ಯಾರಿಗಿಲ್ಲ, ಅವರೇ ತೊಗೊಂಡಿದ್ದು, ಅವ್ರ ಹತ್ರ ಐತೆ.
ಹ್ಮ್
ಅವ್ರಿಗೆ ನಮಗೆ ವ್ಯವಹಾರ ಐತೆ. ಅಯ್ಯ ಏನನ್ನ ಇದ್ರೆ ಅವ್ರು ಮಾತಾಡ್, ನೀನು ಯಾರು ಮಾತಾಡಕ್ಕ?
ಹ್ಮ್
ನಿನ್ಗೇನು ಅಧಿಕಾರ? ಮಾತಾಡಕ್ ಬಂದಿಯಾ? ಆಯ್ತಪ್ಪ, ಐವತ್ತು ಜನ ಕರ್ಕೊಂಡು ಬರ್ತಾರ ಮಾತಾಡಕ್ಕ? ನೀನ್ ಮಾತಾಡಕ್ ಬಂದಿಯಲ್ಲಪ್ಪ ನೀನು, ಇಬ್ರು ಮೂವರು ಬರ್ತಾರ, ಐವತ್ತೈವತ್ತು ಜನ ಕರ್ಕೊಂಡು ಬರ್ತಾರ?
ಹ್ಮ್ ಹ್ಮ್
ಇವಾಗ ಏನು ದೂರು ಕೊಟ್ಟಿರಿ ಹೇಳಿ ಸರ್.
ಅಂದ್ರೆ ಎದುರ್ಸೋ ಪ್ಲಾನ, ಬೆದರ್ಸೋದು.
ಬೆದರ್ಸದ್ ಸರ್ ನನಗೆ ನೂರಾರು ಸತಿ ಸರ್ ಅವರು, ನೂರಾರು ಸತಿ ನೂರಾರು ಸತಿ ಅವ್ರಿಗೆ ನನಗೆ ಅವರು ಅವಮಾನ ಮಾಡ್ಯಾರ.
ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ.
ಎಲ್ಲಿ ಬೇಕಲ್ಲಿ ನನಗೆ ಇದು ಮರ್ಯಾದೆ ಇದು ಕಲ್ಕೊಂಡಂಗೆ ಮಾತಾಡ್ತಾರ. ಆಯ್ತು ಸರ್, ನಾನು ಇದೆಯಲ್ಲ, ಅವ್ರದ್ದು ಫೋನ್ ಹಿಸ್ಟ್ರಿ ತೆಗೀರಿ, ನಂದು ತೆಗೀರಿ.
ಹ್ಮ್ ಹ್ಮ್
ಯಾವತ್ತನ ಒಂದು ಕಾಲ್ ಮಾಡಿರ ಅವ್ರು ನನಗೆ?
ಹ್ಮ್ ಮಾಡಿಲ್ಲ.
ಮಾಡಿಲ್ಲ.
ಹ್ಮ್ ಹ್ಮ್ ಅವ್ರ ಹೆಸರು ಹೇಳ್ಕೊಂಡು ಇವ್ರು
ಅಲ್ಲ, ಈಗ ಏನು ಕಪ್ ಏನು ಕಪ್
ಈಗ ನೀವು
ಬರ್ತಾ ಇದಾರ ಅಂತನಾ ಆರೋಪ ಈಗ?
ಅವ್ರ ಹೆಸರು ಹೇಳ್ಕೊಂಡು ಇವರು ಸುಮ್ಮನೆ ಇವರು ದುರ ಬೇರೆ ಇಂಟೆನ್ಷನ್ ಇಟ್ಕೊಂಡು ಮಾಡಕತ್ತಾರ ಸರ್.
ಹ್ಮ್
ನಾನು ಹೇಳ ನಾನು ಹೇಳೋದು ಸರ್, ನಾನು ಹೇಳೋದು ಮಾತಾಡೋರು ಬಂದವರು ಐವತ್ತು ಜನ ಬರ್ತಾರೆ.
ಅಲ್ಲ ಈಗ
ಒಂದು ನಾನು ಯಾವತ್ತನ ಒಂದು ಒಳ್ಳೆ ಪ್ರೋಗ್ರಾಮ್ ನಮ್ಮ ಟ್ರಸ್ಟ್ ಕಡೆ ಆಗಲಿ ಪಾರ್ಟಿ ಕಡೆ ಆಗಲಿ ಯಾವ್ದನ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ ಮೇಲೆ ಅದು ಜ್ಞಾಪಕ ಬರ್ತತ ನಿಮಗೆ
ಹ್ಮ್ ಹ್ಮ್
ಜೀವ ಬೆದರಿಕೆ ಅಂದ್ರೆ ಯಾವ ರೀತಿ ಜೀವ ಬೆದರಿಕೆ ಆಗ್ತಿದ್ದಾರೆ?
ಸರ್? ಅದೇ ಕೊಟ್ಟಿಲ್ಲ ಅಂದರೆ ನಮಗೆ ಎತ್ಕೊಂಡು ಹೋಗ್ತೀವಿ, ನಿನಗೆ ಸಾಯಿಸ್ಬಿಡ್ತೀವಿ. ನಮ್ಮ ಹುಡುಗರ ಮಂದಿ ಹೇಳಾರ ಸರ್ ಮೊನ್ನೆ, ಅವನಿಗೆ ಈ ಸರಿ ಬಿಡಲ್ಲ,
ಅದೇ ನೀವು ಇದೇ
ಹ್ಮ್ ಹ್ಮ್
ಅವನಿಗೆ ಎತ್ಕೊಂಡು ಹೋಗ್ಬಿಡ್ತೀವಿ, ಅವನಿಗೆ ಕಡಿತೀವಿ ತುಡಿತೀವಿ ಹಂಗೆ ಅವರು.
ಅಲ್ಲ, ನೀವು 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 ಕಂಪ್ಲೇಂಟ್ ಕೊಟ್ಟಿರ, ಎಫ್ ಐ ಆರ್ ಮಾಡ್ಸಿರಾ? ಆ ಎಫ್ ಐ ಆರ್ ಅಲ್ಲಿ ಹಣ ಕೇಳಿದ್ರು ಅನ್ನೋದು ಮೆನ್ಷನ್ ಮಾಡಿಲ್ಲಲ್ಲ ಯಾಕೆ?
ಯಾರು
ಅವ್ರು ನಮ್ಮ ಹತ್ರ ಹಣ ಕೇಳಿದ್ರು, ಹಣ ಕೊಡಿದ್ರಿ ವಾಪಸ್ ಈಗ ಹಿಂಗೆ ಮಾಡ್ಯಾರ ಅಂತ ಏ ಮೆನ್ಷನ್ ಮಾಡಿಲ್ಲ ನೀವು ಅದರಲ್ಲಿ.
ನೀವು ಹಣಕ್ಕಾಗಿನೇ ಈ ತರ.
ಸರ್? ಅವರು
ಜಸ್ಟ್ ಜೀವ ಬೆದ ನೀವು ಮಾಡ್ಬೇಕಿತ್ತಲ್ಲ ಮತ್ತೆ
ಅಲ್ಲಿ ನಿಮ್ಮ ದೂರಲ್ಲಿ
ಸರ್
ನಿಮ್ಮ
ಮೆನ್ಷನ್ ಮಾಡಿ.
ದೂರಲ್ಲಿ ನೀವು ಹೇಳ್ಬೇಕಾಗಿತ್ತು.
ದೂರಿನಲ್ಲಿ ಮೆನ್ಷನ್ ಮಾಡಿಲ್ಲ.
ಸರ್, ನನಗೆ ಅವ್ರು ನನಗೆ ಹಣ ಕೇಳಿಲ್ಲಲ್ಲ ಸರ್.
ಮತ್ತೆ
ಅಲ್ಲ ಸರ್, ಈಗ
ನನ್ನ ನನ್ನ
ಕೇಳಿದಾರೆ ಅಂತ ಹೇಳ್ತಾರೆ ಅದಕ್ಕೆ.
ಹೇಳಿದ್ರಲ್ಲ ಸರ್, ಮೂರ್ ಸತಿ ಬಂದ್ರು ಕೂಡ ಹಣ ಹಣ ಅಂತಾನೆ ಬಂದಾರ ಅಂತ ಹೇಳಿದ್ರು.
ಅಲ್ಲ, ನಾನು ನಿಮ್ಗೆ ಹೇಳಕತ್ತೀನಿ. ಇವಾಗ ಸ್ಟೇಷನ್ ಹೋದ್ಮೇಲೆ ಅವ್ರು ಹೇಳ್ತಾರ, ನಾನು ಕಂಪ್ಲೇಂಟ್ ಕೊಡೋ ಟೈಮ್ನಾಗ ಹೇಳ್ತಾರ, ಸರ್ ಎದಕ್ಕೆ ಬಂದ್ರೆ ನನಗೆ ಗೊತ್ತಿಲ್ಲ ಅಂತಂದ್ರೆ ನಿನ್ನ ಹಣ ಕೊಡ್ಬೇಕಲ್ಲಪ್ಪ ಅಂತ ಅವ್ರು ಹೇಳಿದ್ ನನಗೆ.
ಹ್ಮ್
ಇಲ್ಲಿ ಹಣ ವಿಚಾರ ಮಾತಾಡಿಲ್ಲ ಸರ್ ಅವರು.
ಇಲ್ಲ ಸರ್, ಈಗ ಮೂರ್ ಸರಿ.